ಅಲ್ಲಿ ರೆಸ್ಪೆಕ್ಟ್ ಇಲ್ಲ ಅಂತ ಅಲ್ಲ, ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಒಂದೇ, ನಮ್ಮ ಅಪ್ಪ ಅಮ್ಮನ ಒಪ್ಸಿ ಮದ್ವೆ ಆಗ್ಬೇಕು ಅನ್ನೋದಷ್ಟೇ ಅವ್ರ ಇಂಟೆನ್ಷನ್ ಆಗಿರ್ತದೆ.
ಉತ್ತರಿಸೋ ಸಮಯದಲ್ಲಿ ತ್ಯಾಗದ ಬಳುವಳಿಯಂತೆ.
ಹುಡುಗಿ ಕೋಟಿ ಬೇಡ, ಹಣ ಆಸ್ತಿ ಅಂತಸ್ತು ಏನು ಬೇಡ, ಹೆಣ್ಣಿನ ತಂದೆ ತಾಯಿಯರ್ನ ಒಪ್ಸಿದ್ರೆ ಅದೇ ನಮ್ಗೆ ಸೌಭಾಗ್ಯ, ಅದೇ ನಮಗೆ ಪ್ರೀತಿಗೆ ಕೊಟ್ಟಂತ ದೊಡ್ಡ ಉಡುಗೊರೆ, ಇನ್ನೇನು ಬೇಡ ಅಂತ.
ಒಂದು ಬದುಕು ಇನ್ನೊಂದು ಬೆಳಕು ಬಿಡಿಸಲಾಗುವುದೇ? ನಾವೇ ಕಂಡ ಕನಸು ಅನಲೇ.
ಎಲ್ರಿಗೂ ನಮಸ್ಕಾರ. NAM PRAPANCHA YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾಗಿ ಸ್ವಾಗತ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಹೊಸ ಕಾನ್ಸೆಪ್ಟ್ ನ ಇವತ್ತು ನಮ್ಮವರೇ ಹೇಳ್ತಾರೆ, ಏನು ಅಂತ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ.
ಎಸ್, ನಮಸ್ಕಾರ. ಇವತ್ತೇನಪ್ಪಾ ಅಂದ್ರೆ ಹೊಸ ಕಾನ್ಸೆಪ್ಟ್, ಹೊಸ ಟಾಪಿಕ್, ನಾನಾ ನೀನಾ ಅಂತ,
ನನ್ನ ನೀನು ಗೆಲ್ಲಲಾರೆ.
ಗಂಡ ಗ್ರೇಟ ಹೆಂಡತಿ ಗ್ರೇಟ ಅನ್ನೋ ಒಂದು ಗಂಡ ಹೆಂಡತಿ ಸಂಬಂಧಗಳ ಬಗ್ಗೆನೆ. ಸೊ ನಾವಿವತ್ತು ಈ ಒಂದು ಎಪಿಸೋಡ್ ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಾವು ಮಾತಾಡುವಂತ ಚರ್ಚೆಗಳು ನಿಮ್ಗೆ ಅನ್ವಯಿಸಿರುತ್ತೆ, ಗಂಡ ಹೆಂಡತಿ ಸಂಬಂಧಕ್ಕೆ ಅನ್ವಯಿಸಿರುತ್ತೆ. ಸೊ ಹಾಗಾಗಿ ನಾನಾ ನೀನಾ ಅಂದ್ರೆ ಗಂಡನ ಹೆಂಡತಿನ.
ಅಂದ್ರೆ ಇದು ಕಿತ್ತಾಟದ ವಿಷಯ ಅಲ್ಲ, ಹೆಂಡತಿ ಹೇಳ್ಗಣಕ್ ಆಗದೆ ಇರೋ ಅಂತ ಸಿಚುವೇಶನ್ಸ್ ನ ಈ ಮುಖಾಂತರ ತಿಳಿಸೋಂತಕ್ಕೆ.
ಹೌದು,
ಇವ್ರು ಗಂಡಂದಿರ್ಗೂ ಏನು ಹೇಳಕ್ ಆಗದೆ ಇರೋ ಅಂತ ಸಿಚುವೇಶನ್ಸ್ ಇರ್ತವೆ, ಅದನ್ನ ಗಂಡಂದಿರ್ ಪರವಾಗಿ ಇವ್ರು ಮಾತಾಡ್ತಾರೆ, ನಾವ್ ಹೆಂಡತಿ ಪರವಾಗಿ ನಾವ್ ಮಾತಾಡ್ತೀವಿ.
ಎಸ್, ಅವ್ರು ಹೆಂಡತಿ ಪರವಾಗಿ ಮಾತಾಡ್ತಾರೆ, ಅಂದ್ರೆ ಹೆಂಡತಿಗಳ ಪರವಾಗಿ ಮಾತಾಡ್ತಾರೆ, ನಾನು ಗಂಡಂದ್ರಿಗಳ ಪರವಾಗಿ ಮಾತಾಡ್ತೀನಿ. ಸೊ ಎಲ್ಲರೂ ಕೂಡ ಗಂಡಂದ್ರುಗಳು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಇವತ್ತಿನ ಎಪಿಸೋಡ್. ಇವತ್ತಿನ ವಿಷಯ ಏನು ಅಂತಂದ್ರೆ ಲವ್. ಈ ಲವ್ ಅಲ್ಲಿ ಹುಡುಗಿರ್ ಗ್ರೇಟಾ ಹುಡುಗರು ಗ್ರೇಟಾ ಅಂತ ನಾನು ಕೇಳ್ತಾ ಇರೋದು. ನನ್ನ ಅನ್ಸಿಕೆ ಪ್ರಕಾರ ಹುಡುಗರೇ ಗ್ರೇಟ್ ಅಂತೀನಿ. ಏನಂತರ?
ನಾವು ನಮ್ತನನ ಬಿಟ್ಕೊಡಕ್ಕಾಗುತ್ತೆ? ಹೆಣ್ಮಕ್ಳೇ ಗ್ರೇಟ್.
ಹೆಣ್ಮಕ್ಳೇ ಗ್ರೇಟು, ಹೆಣ್ಮಕ್ಳೇ ಸ್ಟ್ರಾಂಗ್ ಹುಡುಗರು.
ಮಕ್ಕಳೇ ಸ್ಟ್ರಾಂಗ್ ಗುರು, ರಾಂಗ್ ಗುರು.
ಅದನ್ನ ಬರ್ದವ್ರು ಯಾರು?
ಪುನೀತ್ ರಾಜ್ಕುಮಾರ್ ಅಲ್ವಾ?
ಅದನ್ನ ಹೇಳ್ದವ್ರು ಪುನೀತ್ ರಾಜ್ಕುಮಾರ್ ಸರ್, ಬಟ್ ಅದನ್ನ ಬರ್ದವ್ರು ನಮ್ಮ ಯೋಗರಾಜ್ ಭಟ್ರು.
ಹೌದು.
ಯೋಗರಾಜ್ ಭಟ್ರು ಬರ್ದವ್ರೆ ಅಂತಂದ್ರೆ ನಾವು ಗಂಡು ಮಕ್ಳಿಗೆ ಗ್ರೇಟು ಅಂತ ಅಲ್ವೇ?
ಗಂಡ್ಮಕ್ಳೇ ಗ್ರೇಟು ಅಂತಲ್ಲ, ಹೆಣ್ಮಕ್ಳು ಪವರ್ನ ನೋಡಿರೋರು ಬರ್ದಿರ್ತಾರೆ ಅಲ್ವಾ?
ಹಾ, ಹೆಣ್ಮಕ್ಳಿಗೆ ಪವರ್ ಕೊಟ್ಟಿರೋದೇ ಗಂಡು ಮಕ್ಳಲ್ವೇ?
ಓಹೋ, ಹಂಗೆ ಪವರ್ನ ನೋಡಿ ಅಲ್ವಾ ಗಂಡ್ಮಕ್ಳು ಬರೆಯಕ್ಕಾಗೋದು?
ಹಾ, ಪವರ್ ಕೊಟ್ಟಿದ್ದೆ ಗಂಡು ಮಕ್ಳು.
ಸುಮ್ ಸುಮ್ನೆ ಯಾರಾದ್ರೂ ಬರೆಯಕ್ಕಾಗುತ್ತಾ? ಓ ಪವರ್ ಆಗೋರಪ್ಪ, ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಬರ್ದಿರ್ತಾರೆ.
ಹಾ, ಹೌದಾ? ಅಲ್ಲ, ಇದ್ ನೋಡ್ತಾ ಇದ್ರೆ ಯಾಕೋ ಯೋಗರಾಜ್ ಭಟ್ರು ಅವ್ರಿಗೆ ಕಾಂಪಿಟೇಷನ್ ಕೊಡಂಗಿದೀವಿ. ಇರ್ಲಿ, ಅಂದ್ರೆ ಲವ್ ಅಲ್ಲಿ ಹುಡುಗರೇ ಗ್ರೇಟ್ ಅಂತ ನನ್ನ ಅನ್ಸಿಕೆ. ಈಗ ನೀವ್ ಹೇಳ್ದಲ್ಲ ಈಗ ಹುಡುಗಿರೇ ಗ್ರೇಟು ಲವ್ ಅಲ್ಲಿ ಅಂತ, ಅದ ಹೆಂಗೆ ಗ್ರೇಟು ಹುಡುಗಿರು?
ಅದು ಫೀಲಿಂಗ್ಸ್.
ಫೀಲಿಂಗ್ಸ್ ಒಂದೇ ಮಾತಲ್ಲಿ ನೋಡಿ, ಅದು ಫೀಲಿಂಗ್ಸ್. ಏನೇ ಕೇಳಿದ್ರು ಹೆಣ್ಮಕ್ಳಿಗೆ ಫೀಲಿಂಗ್ಸ್, ಫೀಲಿಂಗ್ಸ್ ಜೊತೆ ಆಟ ಆಡ್ಬೇಡ, ಇದೇ ಮಾತು.
ಹೌದು, ಆಟ ಆಡೋಗೋರು ಹುಡುಗರೇ ಅಂದ್ಮೇಲೆ ಹುಡ್ಗಿರ ತಾನೇ ಡೈಲಾಗ್ ಹೇಳೋದು.
ಅದು ನಾವು ಗಂಡು ಮಕ್ಳಿಗೂ ಫೀಲಿಂಗ್ಸ್ ಇದೆ, ಅರ್ಥ ಮಾಡ್ಕೋಬೇಕು ಹೆಣ್ಮಕ್ಳು.
ಖಂಡಿತವಾಗ್ಲು ಇಲ್ಲ ಅಂತ ನಾವ್ ಹೇಳೋದೇ ಇಲ್ಲ. ಫೀಲಿಂಗ್ಸ್ ಇದೆ, ಅದನ್ನ ಅರ್ಥ ಮಾಡ್ಕೊಳೋ ಶಕ್ತಿ ನಿಮ್ಗೂ ಇರ್ಬೇಕು.
ನಮ್ಗೆ ಗಂಡು ಮಕ್ಳಿಗೆ ಅರ್ಥ ಮಾಡ್ಕೊಳ್ಳುವಂತ ತಾಳ್ಮೆ ಮತ್ತೆ ಶಕ್ತಿ ಎರಡೂ ಇರೋದ್ರಿಂದನೇ ಇವತ್ತು ಲವ್ ಕಮ್ ಅರೇಂಜ್ ಮ್ಯಾರೇಜ್ಗಳಾಗ್ತಾ ಇದೆ ಎಷ್ಟೋ.
ಓಹೋ, ಹಾ, ಹುಡುಗಿ ಸಪೋರ್ಟ್ ಇಲ್ಲದೆ ನೀವು ಲವ್ ಕಮ್ ಅರೇಂಜ್ ಹೆಂಗ್ ಆಗಕ್ಕಾಗುತ್ತೆ?
ಹಾ, ಹುಡುಗಿ ಸಪೋರ್ಟ್ ಇರೋದಕ್ಕೆ ಮಾಡ್ತಾ ಇರೋದು.
ಹಾ, ಮತ್ತೆ ಹುಡುಗಿರ್ ಫೀಲಿಂಗ್ಸ್ ಬೆಲೆ ಕೊಟ್ರೆ ಮಾತ್ರ ಲವ್ ಕಮ್ ಅರೇಂಜ್ ಆಗುತ್ತೆ, ಇಲ್ಲ ಅಂದ್ರೆ ಲವ್ ಮ್ಯಾರೇಜ್ ಆಗುತ್ತೆ.
ಆದ್ರೆ
ಅದನ್ನ ನೀವು ತಿಳ್ಕೊಬೇಕು. ಲವ್ ಕಮ್ ಅರೇಂಜ್ ಆಗ್ಬೇಕು ಅಂದ್ರೆ ಹುಡುಗಿ ಎಫರ್ಟ್ ತುಂಬಾನೇ ಇಂಪಾರ್ಟೆಂಟ್, ಅದು ಮೈಂಡ್ ಅಲ್ಲಿ ಇರ್ಲಿ.
ಹೌದಾ? ಅದಕ್ಕಿಂತ ಹೆಚ್ಚಾಗಿ ನೀನ್ ತಿಳ್ಕೋಬೇಕು, ಲವ್ ಕಮ್ ಅರೇಂಜ್ ಆಗ್ಬೇಕು ಅಂತಂದ್ರೆ ಹುಡುಗಿ ಸಪೋರ್ಟ್ಗಿಂತ ಹುಡುಗಿಯವ್ರ ಮನೆ ಕಡೆ ಸಪೋರ್ಟ್ ಇರ್ಬೇಕು. ಕರೆಕ್ಟ್ ಅಲ್ವೇ? ಈಗ ನೋಡಿ, ಇವ್ರೊಬ್ರೇ ಹೆಣ್ಮಕ್ಳು ಸ್ಟ್ರಾಂಗು, ನಾವ್ ಹೆಣ್ಮಕ್ಳು ಗ್ರೇಟು ಅಂತ ಸಮರ್ಥನೆ ಮಾಡ್ಕೋತಾರೆ. ತಪ್ಪು. ಹೆಣ್ಣು ಮಕ್ಳವ್ರ ತಂದೆ ತಾಯಿಗಳು ಕೂಡ ಒಪ್ಪಿಗೆ ತಗೊಬೇಕು, ಆ ಫೀಲಿಂಗ್ಸು ಬೆಲೆ ಕೊಡ್ಬೇಕು.
ಹೌದು. ಹ್ಮ್ ಹ್ಮ್ ಏನು ಮಸ್ಕನ ಅಪ್ಪ ಅಮ್ಮಂಗ್ ಮಸ್ಕ ಹೊಡಿತಾ ಇದೀಯಾ?
ಅದ್ಬಿಟ್ಟು ಹೆಣ್ಮಕ್ಳು ಸ್ಟ್ರಾಂಗು ಅಂದ್ರೆ ಹೆಂಗೆ? ನಿಮ್ಗೆ ನೀವೇ ಸಮರ್ಥನೆ ಮಾಡ್ಕೊಂಡ್ರೆ ಹೆಂಗೆ? ಮಸ್ಕ ಇಲ್ಲ, ಇರೋ ಸತ್ಯನ ಹೇಳ್ತಾ ಇದೀವಿ. ಈಗ ನಾವು ಗಂಡು ಮಕ್ಳು ನೋಡಿ, ಈ ಸತ್ಯನ ಒಪ್ಕೊಂತ ಇದೀವಿ ನಾವು, ಅರ್ಥ ಮಾಡ್ಕೋತಾ ಇದೀವಿ.
ಹ್ಮ್.
ಇದು ಗಂಡು ಮಕ್ಳ ತಾಕತ್ತು, ಗಂಡು ಮಕ್ಳ ಫೀಲಿಂಗ್ಸು.
ಓಕೆ, ಅಪ್ಪ ಅಮ್ಮಂಗ್ ಬೆಲೆ ಕೊಟ್ಟು ಹುಡ್ಗ ಅದನ್ನ ಒಪ್ಸಿದ್ರೆ ಆ ಹೆಣ್ಮಗಿಗೂ ಒಂದ್ ಬೆಲೆ ಸಿಗುತ್ತೆ ಅಲ್ವಾ?
ಹೌದು.
ಅದನ್ನ ನೀವು ಅರ್ಥ ಮಾಡ್ಕೊಂಡು ಒಪ್ಸಕ್ ಟ್ರೈ ಮಾಡ್ಬೇಕು. ಒಂದ್ ಎರಡ್ ಸಲ ನೋಡ್ಬಿಟ್ಟು ಎಸ್ಕೇಪ್ ಅಂತ ಅಂದ್ಬಿಟ್ರೆ ಅವ್ರ ಫೀಲಿಂಗ್ಸ್ ಬೆಲೆ, ಅವ್ರು ಓಡೋಗಕ್ಕಾಗ್ದೆ ಮದ್ವೆ ಆಗಕ್ಕಾಗ್ದೆ ನರಳದೆ ಹೆಣ್ಮಕ್ಳು ತಾನೇ, ಅವಾಗ ತಾನೇ ಹೆಣ್ಮಕ್ಳು ಫೀಲಿಂಗ್ಸ್ ಜೊತೆ ಆಟ ಆಡ್ಬೇಡ್ರಿ ಅಂತ ಹೇಳೋದು.
ಈಗ ಎಷ್ಟೋ ಗಂಡು ಮಕ್ಕಳು ತಂದೆ ತಾಯಿಗಳನ್ನ ಒಪ್ಸಿದ್ದಾರೆ, ಒಪ್ಸಕ್ ಹೋಗಿ ಫೇಲ್ ಆಗಿದ್ದಾರೆ, ಎಷ್ಟೋ ಜನ ಪಾಸ್ ಆಗಿದ್ದಾರೆ. ಸೊ ಕೆಲವರು ಒಪ್ಸಕ್ ಆಗದೇನೆ ಉಳ್ಕೊಂಡಿರೋ ಇದ್ದಾರೆ. ಈ ಮೂರು ಸಾಲುಗಳಿದೆ. ನೀವು ಹೆಣ್ಮಕ್ಳಾದವರು ಈ ಮೂರು ಸಾಲುಗಳಿಗೆ ಗಂಡು ಮಕ್ಳಿಗೆ ಸಪೋರ್ಟ್ ಕೊಡ್ಬೇಕು. ನೀವೇನ್ ಮಾಡ್ತೀರಾ, ಗಂಡು ಮಕ್ಳು ಒಪ್ಸೋಂಥ ಸಮಯದಲ್ಲಿ ಅಯ್ಯೋ ನಮ್ಮ ಮನೇಲಿ ಒಪ್ಪಲ್ಲ, ಅಯ್ಯೋ ನಮ್ಮ ಮನೇಲಿ ಒಪ್ಪಲ್ಲ, ಗಲಾಟೆಗಳಾಗ್ತದೆ, ಆ ಗಲಾಟೆಗಳು ನೋಡಕ್ಕಾಗಲ್ಲ ಅಂತ ವಾದ ಮಾಡ್ತೀರಾ. ಇನ್ ಕೆಲವ್ರಿಗೆ ಒಪ್ಸಕ್ ಬಂದಾಗ, ಮನೇಲಿ ಮಾತಾಡಕ್ ಬಂದಾಗ ಗಂಡು ಮಕ್ಳು ತಂದೆ ತಾಯಿಗಳ ಮನೆಗೆ, ಹೆಣ್ಮಕ್ಳು ತಂದೆ ತಾಯಿ ಮನೆಗೆ, ನೀವು ಅವ್ರು ಏನೇ ಮಾತಾಡಿದ್ರು ಸುಮ್ಮನೆ ಆಗ್ಬಿಡ್ತೀರಾ. ಅಪ್ಪ ಅಮ್ಮ ಏನೋ ಬಾಯ್ ಹಾಕ್ಸಿರ್ತಾರೆ, ನೀವೇನೋ ಸೈಲೆಂಟ್ ಆಗ್ಬಿಡ್ತೀರಾ.
ರೆಸ್ಪೆಕ್ಟ್ ಕೊಡ್ಬೇಕಲ್ಲ.
ಯಾರಿಗೆ?
ಇಬ್ರು ತಕಡಿ ಇದ್ದಂಗೆ, ಇಬ್ರುನು ಬ್ಯಾಲೆನ್ಸ್ ಮಾಡ್ಬೇಕು ಅಂದ್ರೆ ಅಲ್ಲಿ ಮೌನಿ ಆಗಿರ್ತಾರೆ.
ಹ್ಮ್
ಆ ಮೌನಿ ಆದ್ರು ಅಂದ ತಕ್ಷಣ ನಿಮ್ಮನ್ನ ಯಾಮರ್ಸಿರು ಅಂತ ಅಲ್ಲ, ಅಪ್ಪ ಅಮ್ಮಂಗ್ ಬೆಲೆ ಕೊಟ್ರು ಬೆಲೆ ಕೊಡ್ಲಿಲ್ಲ ಅಂತ ಅಲ್ಲ.
ಹಾ.
ಅವ್ರಿಬ್ರುನು ಬ್ಯಾಲೆನ್ಸ್ ಮಾಡಕ್ಕಾಗ್ದೆ ಯಾರಿಗೂ ಏನು ಎಕ್ಸ್ಪ್ಲನೇಷನ್ ಕೊಡಕ್ಕಾಗ್ದೆ ಮೌನಿ ಆಗಿರ್ತಾರೆ. ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಇವಾಗ ನಿನ್ನತ್ರ ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಬೇಕಾ ನಾನ್ ಬೇಕಾ ಅಂದ್ರೆ ನೀನ್ ಯಾರನ್ನ ಬ್ಯಾಲೆನ್ಸ್ ಮಾಡ್ತೀಯಾ?
ಈಗ ನೀವ್ ಹೇಳಿದ್ರಿ, ಈಗ ನಾನ್ ಮೌನಿ ಆಗಿರ್ತೀನಿ. ಈಗ ಎರಡನೇ ಆಪ್ಷನ್ ಬಂದಾಗ ಹುಡುಗ ಹುಡುಗಿ ತಂದೆ ತಾಯಿ ಮನೆಗೆ ಬಂದು ಒಪ್ಸಕ್ ಬಂದಾಗ ಮೌನಿ ಆಗ್ತಾರೆ ಅಂತ ಹೇಳ್ತಿದ್ರ. ಈಗ ಒಟ್ಟಾರೆಯಾಗಿ ನೀವು ಅಪ್ಪ ಅಮ್ಮಗೂ ಕೂಡ ನಂಬಿಕೆ ಇದೆಯಲ್ಲ ಗೊತ್ತಿಲ್ಲ ನಮ್ಗೆ, ಹುಡುಗನ ಮೇಲೂ ನಂಬಿಕೆ ಇದೆಯೋ ಗೊತ್ತಿಲ್ಲ, ಅಪನಂಬಿಕೆನೋ ಅಥವಾ ವಿಶ್ವಾಸ ಇಲ್ವೋ ಭರವಸೆ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಮೌನಿ ಆಗ್ಬಿಡ್ತೀರಾ. ನೀವು ಮೌನಿ ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು ಒಟ್ಟಾರೆ ನಾವು?
ಮೌನಿ ಯಾಕಾಗ್ತೀವಿ ಅಂತಂದ್ರೆ ಇಬ್ರುನು ಬ್ಯಾಲೆನ್ಸ್ ಮಾಡ್ಬೇಕಲ್ವಾ?
ಹ್ಮ್
ಈ ಕಡೆ ನಾವು ಡಿಪೆಂಡ್ ಆಗಿರ್ತೀವಿ.
ಹ್ಮ್
ಯಾಕೆ ಡಿಪೆಂಡ್ ಆಗಿರ್ತೀವಿ ಅಂದ್ರೆ ಹೆಣ್ಮಕ್ಳಿಗೆ ಅಪ್ಪ ಅಮ್ಮನ ಮೇಲೂ ಡಿಪೆಂಡೆ, ನೀವು ನೆಕ್ಸ್ಟ್ ಮದ್ವೆ ಆಗಿ ಗಂಡನ ಮನೆಗೆ ಹೋದ್ರು ಅಲ್ಲೂ ಡಿಪೆಂಡೆ.
ಹ್ಮ್ ಹ್ಮ್
ಸೊ ಡಿಪೆಂಡ್ ಆಗಿರೋದ್ರಿಂದ ಆ ಕಡೆ ಅವ್ರನ್ನೂ ಬಿಡಕ್ಕಾಗ್ದೆ ನಿಮ್ಮನ್ನು ಬ್ಯಾಲೆನ್ಸ್ ಮಾಡಕ್ಕಾಗ್ದೆ ಅವ್ರು ಮೌನಿ ಆಗ್ತಾರೆ ಹೊರ್ತು ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ಅವ್ರು ಹಂಗಂತ ಮೌನಿ ಆದ್ರು ಅಂತ ಅವ್ರಲ್ಲಿ ಫೀಲಿಂಗ್ಸ್ ಇಲ್ಲ ಅಂತಲ್ಲ, ಅವ್ರ ಫೀಲಿಂಗ್ಸ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
ಹ್ಮ್.
ನಮ್ಮ ಹುಡುಗನ ನಮ್ಮ ಅಪ್ಪ ಅಮ್ಮನ ಒಪ್ಸ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
ಓ, ಓಕೆ, ಅಂದ್ರೆ ಒಟ್ಟಾರೆಯಾಗಿ ನೀವೇನಕ್ಕೆ ಹೇಳ್ಕೊಡ್ತಾ ಇದ್ದೀರ ಅಂತ ನನಗೆ ಅರ್ಥ ಆಗಿಲ್ಲ.
ಇದ್ರ ಉದ್ದೇಶ ಒಂದೇ, ಮೌನಿ ಆಗಿದ ತಕ್ಷಣ ಅವರಲ್ಲಿ ಫೀಲಿಂಗ್ಸ್ ಇಲ್ಲ, ಅವರಲ್ಲಿ ಲವ್ ಅಲ್ಲಿ ರೆಸ್ಪೆಕ್ಟ್ ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಒಂದೇ, ನಮ್ಮ ಅಪ್ಪ ಅಮ್ಮನ ಒಪ್ಸಿ ಮದ್ವೆ ಆಗ್ಬೇಕು ಅನ್ನೋದಷ್ಟೇ ಅವ್ರ ಇಂಟೆನ್ಷನ್ ಆಗಿರ್ತೈತೆ. ಸೊ ನೀವ್ ಆ ಗಂಡು ಹುಡುಗರಾದವ್ರು ಏನ್ ಮಾಡ್ಬೇಕು, ಅಪ್ಪ ಅಮ್ಮನ ಒಪ್ಸಕ್ಕೆ ಟ್ರೈ ಮಾಡ್ಬೇಕು. ಯಾಕಂದ್ರೆ ಹೆಣ್ಮಕ್ಳು ನೀವು ಅದ್ ತಂದ್ ಕೊಡ್ತೀನಿ ಇದ್ ತಂದ್ ಕೊಡ್ತೀನಿ ಅನ್ನೋದೆಲ್ಲ ಅವ್ರಿಗೆ ಮ್ಯಾಟ್ರು. ನಮ್ಮ ಅಪ್ಪ ಅಮ್ಮನ ಒಪ್ಸಿರ ಅನ್ನೋದಷ್ಟೇ ಮ್ಯಾಟ್ರು. ಅವ್ರನ್ನ ಒಪ್ಸಿದ್ಮೇಲೆ ಮುಗೀತು.
ಹ್ಮ್.
ಅವ್ರಿಗೆ ನೀವು ಇನ್ನೇನ್ ತಂದ್ಕೊಟ್ರು ಅದಕ್ಕೆ ಅವು ಅವ ಒಪ್ಕೊಂಡಿರೋ ಮೂಮೆಂಟ್ ಆ ವ್ಯಾಲ್ಯೂಕ್ಕಿಂತ ಇನ್ನೇನ್ ತಂದ್ಕೊಟ್ರು ಅದು ವ್ಯಾಲ್ಯೂಬಲ್ಲೇ ಅಲ್ಲ.
ಇಲ್ಲ, ಒಟ್ಟಾರೆಯಾಗಿ ನಾನೀಗ ಹೇಳೋದು ಒಂದೇ ಮಾತು, ಸತ್ಯ ಮಾತಾಡ್ಬೇಕು, ಇಲ್ಲ ಸತ್ಯಕ್ಕೆ ಹತ್ರ ಇರಬೇಕು. ಸೊ ಎರಡನ್ನ ತುಂಬಾ ನಾನು ಗೌರವಿಸ್ತೀನಿ, ನಂಬಿಕೆ ಇಡ್ತೀನಿ ಅದ್ರ ಮೇಲೆ. ಈಗ ಇವ್ರು ಹೇಳಿದ್ರು ಮಾತು ಎಲ್ಲೋ ಒಂದ್ ಕಡೆ ಸತ್ಯ ಅನ್ನಿಸ್ತು. ಹಾಗಾಗಿ ನಾನು ಈ ಒಂದು ಚರ್ಚೆಯಲ್ಲಿ ಸೋಲ್ತಾ ಇದ್ದೀನಿ. ಆದ್ರೆ ಪ್ರೀತಿನೇ ಇಲ್ಲಿ ಗ್ರೇಟ್. ಯಾಕೆ ಅಂತ ಕೇಳಿ, ಸೊ ನಾವು ಗಂಡು ಮಕ್ಕಳಾದವರು ಲವ್ ಅಲ್ಲಿ ನಾನು ಗ್ರೇಟು ಅಥವಾ ಹೆಣ್ಮಕ್ಳು ನಾನು ಗ್ರೇಟು ಅಂತ ಒದ್ದಾಡ್ತಿರ್ತಾರೆ. ಇಲ್ಲಿ ಯಾವುದು ಗ್ರೇಟ್ ಅಲ್ಲ. ಯಾಕೆ ಅಂದ್ರೆ ಈಗ ನನಗೆ ಸತ್ಯ ಅರ್ಥ ಆದಂಥದ್ದು ಏನಪ್ಪಾ ಸತ್ಯ ಅಂದ್ರೆ, ಈಗ ಇವ್ರು ಹೇಳಿದ್ರು ಹುಡುಗಿಗೆ ಕೋಟಿ ಬೇಡ, ಹಣ ಆಸ್ತಿ ಅಂತಸ್ತು ಏನು ಬೇಡ, ಹೆಣ್ಣಿನ ತಂದೆ ತಾಯಿಯರನ್ನ ಒಪ್ಸಿದ್ರೆ ಅದೇ ನಮ್ಗೆ ಸೌಭಾಗ್ಯ, ಅದೇ ನಮಗೆ ಪ್ರೀತಿಗೆ ಕೊಟ್ಟಂತ ದೊಡ್ಡ ಉಡುಗೊರೆ, ಇನ್ನೇನು ಬೇಡ ಅಂತ. ಹೌದು, ಕರೆಕ್ಟು. ದಯವಿಟ್ಟು ಗಂಡು ಮಕ್ಳು ಕೇಳಿಸ್ಕೊಳ್ಳಿ, ಹೆಣ್ಮಕ್ಳು ಕೇಳಿಸ್ಕೊಳ್ಳಿ, ನನಗೂ ಸೇರಿ ಹೇಳ್ತಾ ಇದೀನಿ, ಇವ್ರಿಗೂ ಸೇರಿ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಪ್ರೀತಿಲಿ ನಾನ್ ಗ್ರೇಟ್ ಅಲ್ಲ, ನೀನ್ ಗ್ರೇಟ್ ಅಲ್ಲ, ಪ್ರೀತಿನೇ ಗ್ರೇಟು ಅನ್ನೋದಕ್ಕಿಂತ ಹೆಚ್ಚಾಗಿ ಮನೆಯವರನ್ನ ಒಪ್ಪಿಸ್ತೀವಲ್ಲ ಅದು ಗ್ರೇಟು.
ಹುಡುಗರ್ಗೆ ಹೇಳ್ಬೇಕು ಅನ್ಸೋದಾದ್ರೆ, ಹುಡ್ಗಿರ್ಗೆ ನಾನು ಅದ್ ತಂದ್ ಕೊಡ್ತೀನಿ ಇದ್ ತಂದ್ ಕೊಡ್ತೀನಿ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅನ್ನೋಕ್ಕಿಂತ ನೀವು ಅವೆಲ್ಲ ಮಾಡ್ತೀನಿ ಅನ್ನೋದಾದ್ರೆ ಒಂದ್ ಅಪ್ಪ ಅಮ್ಮನ ಒಪ್ಸ್ ನೋಡ್ರಿ, ಇವೆಲ್ಲ ಮಾಡ್ತೀರಾ ಅನ್ನೋ ನಂಬಿಕೆ ಆ ಹುಡ್ಗಿಲ್ ಬರುತ್ತೆ. ಅಪ್ಪ ಅಮ್ಮನೇ ಒಪ್ಸಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ ಅದ್ರ ಮೇಲೆ ನಂಬಿಕೆ ಎಲ್ಲಿ ಬರುತ್ತೆ, ಅಥವಾ ಏನ್ ಮಾಡಿರೋ ಅದಕ್ಕೊಂದ್ ಬೆಲೆ ಎಲ್ಲಿ ಸಿಗುತ್ತೆ? ಅಪ್ಪ ಅಮ್ಮನ ಒಪ್ಸೋದಕ್ಕಿಂತ ಬೆಲೆ ಇನ್ನೊಂದಿಲ್ಲ.
ಎಸ್, ಖಂಡಿತವಾಗ್ಲೂ ಸತ್ಯ ಈ ಮಾತು. ಈ ಮಾತಿಗೋಸ್ಕರ ನಾನು ಈ ಒಂದು ಸ್ಪರ್ಧೆಯಲ್ಲಿ ಸೋಲ್ತಾ ಇದ್ದೀನಿ, ಆದ್ರೆ ಪ್ರೀತಿನ ಗೆಲ್ಲಿಸ್ತಾ ಇದ್ದೀನಿ. ನಾನು ಗೆಲ್ಲಿಸ್ತಾ ಇದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರ ಮಾತುಗಳಲ್ಲಿದ್ದಂಥ ಅರ್ಥ ಪ್ರೀತಿನ ಗೆಲ್ಸಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ರೀತಿಲಿ ನಾನು ಗ್ರೇಟ್ ಅಲ್ಲ, ನೀನು ಗ್ರೇಟ್ ಅಲ್ಲ, ಯಾ ಗಂಡನೂ ಗ್ರೇಟ್ ಅಲ್ಲ, ಯಾ ಹೆಂಡತಿನೂ ಗ್ರೇಟ್ ಅಲ್ಲ, ಯಾ ಲವರ್ಸು ಗ್ರೇಟ್ ಅಲ್ಲ, ಪ್ರೀತಿನ ಒಪ್ತಂತ ತಂದೆ ತಾಯಿ ಗ್ರೇಟು. ಸೊ ಹುಡುಗ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹುಡುಗಿಗೆ ಅರಮನೆ ತಂದ್ಕೊಡ್ಬೇಡಿ, ಆ ಒಂದು ಪುಟ್ಟು ಗುಡಿಸ್ಲಾಗ್ಬೋದು, ಅರಮನೆಲಾಗಿರ್ಬೋದು ಆಗಿರ್ಬೋದು. ಹುಡುಗಿಯ ತಂದೆ ತಾಯಿಗಳನ್ನ ಒಪ್ಸಿ ಅದೇ ದೇಗುಲ ಆಗ್ತದೆ. ದೇಹವೇ ದೇಗುಲ, ಶಿರವೇ ಕಳಶವೇ, ಏನೇನು ಹೇಳ್ತಾರೆ ಅದು ನನಗೆ ಅಷ್ಟೊಂದು ಅರ್ಥ ಆಗಲ್ಲ. ಬಟ್ ಒಟ್ಟಾರೆಯಾಗಿ ಹೇಳೋದಿಷ್ಟೇ, ಎಲ್ಲಾ ಪ್ರೀತಿ ಮಾಡಿದಂಥ ಜೋಡಿಗಳಿಗೆ, ನವ ಜೋಡಿಗಳಿಗೆ ಪ್ರೀತಿಲಿ ಜಗಳ ಮಾಡ್ಕೋಬೇಡಿ, ಮಾಡ್ಕೊಳ್ಳಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಳ್ಳಿ, ಅದನ್ನೇ ದೊಡ್ಡದು ಮಾಡ್ಕೋಬೇಡಿ. ಎರಡನೇದು, ಪ್ರೀತಿಲಿ ಹುಡುಗಿ ಒಪ್ಲಿಲ್ಲ, ಅಯ್ಯೋ ಹುಡುಗ ಒಪ್ಲಿಲ್ಲ ಅಂತ ದೂರ ಆಗ್ಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿನ ಒಪ್ಸಿ, ಖಂಡಿತವಾಗ್ಲೂ ಒಳ್ಳೇದಾಗ್ತದೆ.
ನಂಗೆ ಅದೇ ಇನ್ನೊಂದು ಎಷ್ಟೊಂದು ಜನ ಕಮೆಂಟ್ಗಳು ಮಾಡಿದ್ರು ಅಂತ ಹೇಳಿದ್ವಲ್ಲ, ಅದ್ರಲ್ಲಿ ಇಂಟರ್ ಕ್ಯಾಸ್ಟ್ಗಳು ಇದಾವೆ ಅಕ್ಕ, ನಮ್ಮಲ್ಲೇ ಒಪ್ತಾ ಇಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಕೇಳೋರ್ಗೆ ನಾನು ಹೇಳೋದಿಷ್ಟೇ, ಒಪ್ಸಿ ಒಪ್ಸಿ ಅನ್ನೋಕ್ಕಿಂತ ಇಬ್ರುನು ಶ್ರಮ ವಹಿಸ್ಬೇಕು, ಮಂಡ್ ಬೀಳ್ಬೇಕು 100%. ಅವಾಗ ಅಪ್ಪ ಅಮ್ಮ ಒಪ್ಪೇ ಒಪ್ತಾರೆ, ಮಂಡ್ ಬೀಳ್ರಿ ಒಟ್ನಾಗ.
ಎಸ್, 100%. ಇವತ್ತಿನ ಎಪಿಸೋಡಲ್ಲಿ ನಾನು ನಿನ್ನ ಅನ್ನೋ ವಿಚಾರದಲ್ಲಿ ಸ್ಪರ್ಧೆಯಲ್ಲಿ ಗೆದ್ದಂಥದ್ದು ತಂದೆ ತಾಯಿಗಳು, ಮತ್ತೆ ಗೆದ್ದಂಥದ್ದು ಪ್ರೀತಿ. ಸೊ ಎರಡು ಪ್ರೀತಿನ ಗೆಲ್ಲೋದಕ್ಕೆ, ಗೆಲ್ಲುವಂಥ ಅಂಶ ಬರೋದಕ್ಕೆ ನಾವು ತಗೊಂಡ ಸಣ್ಣ ಪ್ರಶ್ನೆ, ಆ ಸಣ್ಣ ಪ್ರಶ್ನೆಯಿಂದ ಇವತ್ತೊಂದು ದೊಡ್ಡ ರಿಸಲ್ಟ್ ಆಗಿದೆ. ನಾವಿಬ್ರು ಈ ಒಂದು ಸ್ಪರ್ಧೆಯಲ್ಲಿ ಏನೇ ತಪ್ಪು ಒಪ್ಪು ಮಾತಾಡಿದ್ರು ದಯವಿಟ್ಟು ಕ್ಷಮಿಸಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದರಲ್ಲಿ ಇನ್ನೂ ಏನು ಚೇಂಜಸ್ ಮಾಡ್ಕೋಬೇಕಾದ್ರೆ ಖಂಡಿತ ಚೇಂಜಸ್ ಮಾಡ್ಕೊಳ್ಳೋಣ. ಇನ್ನೂ ಯಾವ ಯಾವ ಪ್ರಶ್ನೆಗಳ ಬಗ್ಗೆ ಮಾತಾಡಬೇಕು ಅದನ್ನು ಕೂಡ ತಿಳಿಸಿ, ನಾವು ಅದ್ರ ಬಗ್ಗೆ ಮಾತಾಡ್ತೀವಿ. ಒಟ್ಟಾರೆಯಾಗಿ ಇಲ್ಲಿ ಪ್ರೀತಿನ ಗೆಲ್ಲಿಸ್ಬೇಕು, ಪ್ರೀತಿಲಿ ತಂದೆ ತಾಯಿಗಳನ್ನ ಗೆಲ್ಲಿಸ್ಬೇಕು. ಆವಾಗಲೇ ಪ್ರೀತಿ ಮಾಡಿದಂಥ ಜೋಡಿಗಳಿಗೆ ಅರ್ಥ ಸಿಗೋದು, ಬೆಲೆ ಸಿಗೋದು, ಗೌರವ ಸಿಗೋದು.
ಹಾ.
ಈ ಮೂರು ಸಿಗ್ಬೇಕು ಅಂದ್ರೆ ತಂದೆ ತಾಯಿಗಳಿಗೆ ಪ್ರೀತಿಗೆ ಬೆಲೆ ಕೊಡಬೇಕು, ಶರಣಾಗಬೇಕು. ಹಾಗಾಗಿ ಪ್ರೀತಿ ಗೆಲ್ಲುತ್ತೆ. ಸೊ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನೆಲ್ನ ಇವತ್ತಿನ ಕಾನ್ಸೆಪ್ಟ್ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೆ ನೆಕ್ಸ್ಟ್ ಎಪಿಸೋಡ್ ಹೊಸ ಕಾನ್ಸೆಪ್ಟ್, ಹೊಸ ಪ್ರಶ್ನೆ ಜೊತೆ ಬರ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ, ನೋಡ್ತಾ ಇರಿ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್. ನಮಸ್ಕಾರ.